ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಹಾಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ನಾನು ದೀಪಾವಳಿ ಹಬ್ಬಕ್ಕೆ ಒಂದು ಸ್ಪೆಷಲ್ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಅದೇನಪ್ಪ ಅಂದ್ರೆ chandrakala ಸ್ವೀಟ್. ಇದು ನಮ್ಮ ಉತ್ತರ ಕರ್ನಾಟಕದ ಒಂದು ಸಾಂಪ್ರದಾಯಿಕ ರೆಸಿಪಿ ಅಂತಲೇ ಹೇಳ್ಬೋದು. ಬರ್ರಿ ಹಂಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಈ ವಿಡಿಯೋದೊಳಗೆ ನಾನು ಕೆಲವೊಂದು ಟಿಕ್ಸ್ ಟ್ರಿಕ್ಸ್ಗಳನ್ನು ನಿಮ್ಗೆ ತೋರಿಸ್ಕೊಟ್ಟಿನಿ. ದಯವಿಟ್ಟು ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡಿರಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿನಿ ಮತ್ತು ಒಂದು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಂಡಿನಿ. ಸೇರಿಸ್ಕೊಂಡು ಎಲ್ಲನೂ ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಕಲಸ್ಕೊಳ್ರಿ. ಇದನ್ನು ತೀರ ಗಟ್ಟಿನೂ ಅಲ್ಲ ಮತ್ತು ತೀರ ಮೆತ್ತಗೂ ಅಲ್ಲ, ಆ ರೀತಿಯಾಗಿ ಇದನ್ನು ನಾದ್ಕೊಂಡು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡ್ರಿ. ನಂತರ ಮತ್ತೊಂದು ಪಾತ್ರೆ ತೊಗೊಂಡಿನಿ. ಇದಕ್ಕೆ ಒಂದು ಬೌಲಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿನಿ, ಅರ್ಧ ಬೌಲಷ್ಟು ನೀರನ್ನು ಸೇರಿಸ್ಕೊಂಡಿನಿ. ಈ ಮತ್ತು ಒಂದು ಸ್ವಲ್ಪ ನಾನಿಲ್ಲಿ ಕೇಸರನ್ನು ಸೇರಿಸ್ಕೊಂಡಿನಿ. ಇದ್ರೆ ಹಾಕ್ಕೊಳ್ರಿ, ಇರಲಿಲ್ಲ ಅಂದ್ರೆ ನಡಿತೈತಿ. ಈಗ ಇದು ಆಣ ಆಗಬೇಕು ಅಂಥೇಳಿ ಏನೂ ಇಲ್ಲ ರೀ. ಸಕ್ಕರೆ ಚಲೋ ತಂಗ ನೀರೊಳಗೆ ಕರಗಿ ಒಂದು ಸ್ವಲ್ಪ ಒಂದು ನಿಮಿಷ ಕುದ್ಬಿಟ್ರೆ ಸಾಕ್ರಿ ನಮ್ಗೆ. ಈ ಒಂದು chandrakala ಸ್ವೀಟಿಗೆ ಇಷ್ಟು ಒಂದು ಆಣ ಆದ್ರೆ ಸಾಕ್ರಿ. ನೋಡಿರಿ, ಇಷ್ಟು ಕುದ್ಬಿಟ್ರೆ ನೀವು ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಕೆಳಗಡೆ ಇಟ್ಕೊಂಬಿಡ್ರಿ. ನಂತರ ಇನ್ನೊಂದು ಪಾತ್ರೆ ತೊಗೊಂಡಿನಿ. ಅದಕ್ಕೆ ಒಂದು ಚಮಚ ಅಷ್ಟು ತುಪ್ಪ ಹಾಕ್ಕೊಂಡಿನಿ. ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊಳೋದಕ್ಕೋಸ್ಕರ ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ತೊಗೋಬೋದು. ನಾನಿಲ್ಲೇ ಸ್ವಲ್ಪ ಬಾದಾಮು ಮತ್ತು ಸ್ವಲ್ಪ ಗೋಡಂಬಿ ಇದೆಲ್ಲ ಎರಡು ಸ್ವಲ್ಪ ಕರೆದಾದ ನಂತರ ಒಂದು ಸ್ವಲ್ಪ ದ್ರಾಕ್ಷಿ ಕೂಡ ಹಾಕ್ಕೊಂಡೇನಿ. ಬೇರೆ ಇನ್ನೂ ಬೇಕಿದ್ದರೂ ನೀವು ಪಿಸ್ತಾ ಏನಾದರೂ ಹಾಕ್ಕೋಬೋದು. ಇದನ್ನು ಚಲೋ ತಂಗ ತುಪ್ಪದಾಗ ಕರೆದಾದ ನಂತರ ಒಂದು ಅರ್ಧ ಕಪ್ನಷ್ಟು ನಾನಿಲ್ಲೇ ಡೆಸಿಕೇಟೆಡ್ ಕೋಕೋನಟ್ ಕೂಡ ಸೇರಿಸ್ಕೊಂಡಿನಿ. ಇದನ್ನು ಒಂಚೂರು ತುಪ್ಪದೊಳಗೆ ಫ್ರೈ ಮಾಡ್ಕೊಳ್ರಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ನಂತರ ನಾನಿಲ್ಲೇ ಒಂದು ಎರಡು ನೂರು ಗ್ರಾಮ್ನಷ್ಟು ಖೋವಾ ಅಥವಾ ಖವಾ ಅಂತೀವಲ್ಲ, ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಆಫ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡೀನಿ ನೋಡಿರಿ. ಈ ರೀತಿಯಾಗಿ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನಂತರ ಇದಕ್ಕೆ ಇನ್ನೊಂದು ಅರ್ಧ ಕಪ್ನಷ್ಟು, ಅಂದ್ರೆ ಇದು ಪೂರ್ತಿ ಆರಿ ತಣ್ಣಗಾಗ್ಬೇಕ್ರಿ ಖವಾ. ಆರಿ ತಣ್ಣಗಾದ್ಮೇಲೆ ಬಿಸಿ ಸಕ್ಕರೆ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡೇನಿ ರೀ. ಅರ್ಧ ಕಪ್ನಷ್ಟು ಬಿಸಿ ಸಕ್ಕರೆ ಹಾಕ್ಕೊಳ್ರಿ. ಇದು ನಂತರ ನಾವು ಇನ್ನೂ ಆಣದೊಳಗೆ ಹಾಕ್ಕೋಬೇಕ್ರಿ, ಅದಕ್ಕೋಸ್ಕರ ಸಕ್ಕರೆಯನ್ನು ನೋಡಿಕೊಂಡು ಹಾಕ್ಕೊಳ್ರಿ. ಇದು ಸ್ವೀಟನ್ನು ಬೇಕಿದ್ರೆ ಕಮ್ಮಿ ಅನ್ಸಿದ್ರೆ ಇನ್ನೂ ಸ್ವಲ್ಪ ಸ್ವೀಟನ್ನು ಸೇರಿಸ್ಕೋಬೋದು ನೀವು. ಈಗ ಸಕ್ಕರೆ ಮತ್ತು ಖೋವಾ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಒಂದು ಸೈಡ್ ಇದನ್ನು ಎತ್ತಿಟ್ಕೊರಿ. ಈಗ ಇದನ್ನು ನಾನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊತೇನೆ ರೀ, ತುಂಬೋದಕ್ಕೆ ಈಸಿ ಆಗಲಿ ಅಂಥೇಳಿ ಈ ರೀತಿಯಾಗಿ ಎಲ್ಲನೂ ರೌಂಡಾಗಿ ಉಂಡೆ ಮಾಡಿ ಇಟ್ಕೊತೇನೆ ನೋಡಿರಿ. ಈಗ ನಾನು ಆಗಲೇ ಹಿಟ್ಟು ಸ್ವಲ್ಪ ನೆನೆದಕ್ಕೆ ಬಿಟ್ಟಿದ್ದಲ್ರಿ, ಚಂದಂಗ ನೆಂದೈತ್ರಿ ಹಿಟ್ಟು. ಸ್ವಲ್ಪ ಮಿದ್ಕೊಳ್ರಿ. ಮಿದ್ಕೊಂಡು ಇದನ್ನು ಎರಡು ಉಳ್ಳಿ ಮಾಡ್ಕೊಳ್ರಿ. ಮಾಡಿಕೊಂಡು ಇದನ್ನು ಈ ರೀತಿಯಾಗಿ ದೊಡ್ಡದು ಚಪಾತಿ ಆಕಾರದೊಳಗೆ ಲಟ್ಟಿಸ್ಕೊಳ್ರಿ. ನೀವು ಈ ರೀತಿ ಬೇಕಾದ್ರೂ ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ಸಿಂಗಲ್ ಸಿಂಗಲ್
ಸಣ್ಣ ಸಣ್ಣ ಪೂರಿ ಆಕಾರದೊಳಗೆ ಬೇಕಿದ್ರು ನೀವು ಇವನ್ನ ಲಟ್ಟಿಸ್ಕೋಬೋದು. ಈಗ ಇದಕ್ಕೊಂದು ಸ್ವಲ್ಪ ಮೇಲೆ ಹಿಟ್ಟು ಹಚ್ಕೊಳ್ರಿ. ಹಿಟ್ಟು ಹಚ್ಕೊಂಡು ಫುಲ್ ದೊಡ್ಡದು ಚಪಾತಿ ಇರುತ್ತಲ್ಲ ಅಷ್ಟು, ಭಾಳ ತೆಳ್ಳಗನೂ ಅಲ್ಲ ಮತ್ತು ಭಾಳ ದಪ್ಪನೂ ಅಲ್ಲ, ಆ ರೀತಿಯಾಗಿ ನೀವು ಇದನ್ನು ಲಟ್ಟಿಸ್ಕೊಳ್ರಿ. ನೋಡಿರಿ, ಇಷ್ಟು ದೊಡ್ಡದು ಮಾಡ್ಕೊಂಡೀನಿ. ಒಂದು ಸಾರಿನ ಬಟ್ಲು ಇರುತ್ತಲ್ರಿ, ಅದರಿಂದ ಈ ರೀತಿ ಎಲ್ಲನೂ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ರಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಲ್ಲನೂ ಒಂದೇ ಸಮ ಬರುತ್ತೆ ಅನ್ನೋದಕ್ಕೋಸ್ಕರ. ನೀವು ರೌಂಡಾಗಿ ಲಟ್ಟಿಸ್ಕೋತ ಹೋದ್ರಿ ಅಂದ್ರೆ ಕೆಲವೊಂದು ಸತಿ ಒಂದು ಸಣ್ಣ ಆಗ್ತಾವೆ, ಕೆಲವೊಂದು ಸತಿ ಒಂದು ದೊಡ್ಡ ಆಗ್ತಾವೆ. ಅದಕ್ಕೋಸ್ಕರ ಇದೊಂದು ಟ್ರಿಕ್ಸ್ ಅಂತ ಹೇಳ್ಬೋದು ಚಂದ್ರಕಲಾ ಸ್ವೀಟ್ ಮಾಡುವಾಗ. ನೋಡಿರಿ, ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಕ್ಕೊಂಬಿಡ್ರಿ. ತೆಕ್ಕೊಂಡು ಇದನ್ನೆಲ್ಲ ಒಂದು ಬೌಲ್ ಒಳಗೆ ಹಾಕ್ಕೊಂಡು ಇಟ್ಕೊಳ್ರಿ. ಇದು ಆರಬಾರ್ದು ನೋಡ್ರಿ, ಇವೆಲ್ಲ ಆರ್ ಲಟ್ಟಿಸಿಟ್ಕೊಂಡಿರುವಂಥ ಈ ಪುರಿಗಳೆಲ್ಲ ಆರಬಾರ್ದು. ಒಂದು ಪ್ಲೇಟು ಅಥವಾ ಒಂದು ತೊಂಗ್ಲರ್ಬಿ ಏನಾದರೂ ಮುಚ್ಚಿಟ್ಬಿಡ್ರಿ. ಈಗ ನಾನು ಇದನ್ನು ಹೆಂಗೆ ತುಂಬ್ತೀನಿ ನೋಡ್ರಿ. ಆಗಲೇ ನಾನು ಒಂದು ರೌಂಡ್ ಬಾಲ್ ಮಾಡಿ ಇಟ್ಕೊಂಡಿದ್ದೆಲ್ರಿ ಕೋವಾನ, ಅದನ್ನು ಇದ್ರ ಮೇಲೆ ಇಟ್ಕೊಂಡು ಸ್ವಲ್ಪ ಇದನ್ನು ಅಗಲ ಮಾಡ್ಕೊಳ್ರಿ. ಮಾಡಿಕೊಂಡು ಮೇಲೆ ಇನ್ನೊಂದು ಎಲೆ ಹಾಕ್ಕೊಂಡು ಇದನ್ನು ಕೂಡ ಸೈಡ್ಗೆಲ್ಲ ಬೇಕಿದ್ರೆ ಸ್ವಲ್ಪ ನೀರು ಹಚ್ಕೊಳ್ರಿ. ಬೇಡ ಅಂದ್ರೆ ಇದು ಮೆತ್ತಗನ ಇರ್ತೈತ್ರಿ, ನಾನು ಮುಚ್ಚಿಟ್ಕೊಂಡಿದ್ದಲ್ರಿ ಮೆತ್ತಗನ ಐತ್ರಿ ಇದು. ಇಲ್ಲ ಅಂದ್ರೆ ಸ್ವಲ್ಪ ನೀರು ಹಚ್ಕೊಂಡು ಇದನ್ನು ಈ ರೀತಿಯಾಗಿ ರೌಂಡಾಗಿ ಈ ರೀತಿ ಸುತ್ತರ್ದು ಈ ರೀತಿ ಮಡಚ್ಕೊಂತ ಹೋಗ್ಬೇಕು ನೋಡ್ರಿ. ಇದು ಚಂದ್ರಕಲಾ ಸ್ವೀಟಿಂದ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು ರೀ. ಈ ರೀತಿ ಮಡಚ್ಕೊಳೋದ್ರಿಂತನ ಇದನ್ನು ಚಂದ್ರಕಲಾ ಸ್ವೀಟ್ ಅಂತಲೇ ಕರೀತಾರೆ. ಅಂದ್ರೆ ರೌಂಡಾಗಿ ಇರ್ತೈತಲ್ರಿ, ಮತ್ತು ನೋಡೋದಕ್ಕೆ ಇದು ಚಂದ್ರಕಲಾ ಅಂತಲೂ ಕರೀತಾರೆ, ಕೆಲವೊಬ್ರು suryakala ಅಂತಲೂ ಕರೀತಾರೆ. ನೋಡೋದಕ್ಕೆ ರೌಂಡಾಗಿರ್ತೈತಿ ಮತ್ತು ಒಂಥರ ಚೂಪ್ ಚೂಪಾಗಿರ್ತೈತಲ್ರಿ, ಅದಕ್ಕೋರ ಸೂರ್ಯ ಮತ್ತು ಚಂದ್ರ ಅಂತಲೂ ಕರೀತಾರೆ. ನೀವು ಚಂದ್ರಕಲಾ ಅಂತನಾದರೂ ಕರಿಬೋದು, suryakala ಅಂತಂದ್ರೂ ಕರಿಬೋದು. ಈ ರೀತಿಯಾಗಿ ನಾನು ಎಲ್ಲನೂ ಲಟ್ಟಿಸಿಟ್ಕೊಂಡ್ಬಿಡ್ತೇನೆ ನೋಡ್ರಿ. ನಂತರ ಈಗ ಲಟ್ಟಿಸಿದ್ರೆ ಮುಚ್ಚಿಟ್ಕೊಳ್ರಿ, ಆರಬಾರ್ದವು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕೊತೀನಿ. ಇದು ಎಣ್ಣೆ ನೋಡ್ರಿ ಕೇರ್ಫುಲ್ಲಾಗಿ ಒಟ್ಟು ಭಾಳ ಕಾಯಬಾರ್ದ್ರಿ, ಸ್ವಲ್ಪ ಎಣ್ಣೆ ಕಾದಿರಬೇಕು. ಆವಾಗ ನೀವು ಇವನ್ನೆಲ್ಲ ಚಂದ್ರಕಲಾ ಸ್ವೀಟ್ಗಳನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದ್ರ ಮೇಲೆಲ್ಲ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ತಕ್ಷಣಕ್ಕನ ತಿರುಗಿಸಾಕೊಂಬಿಡ್ರಿ. ಕರಿಯೋದು ಮಾತ್ರ ಭಾಳನ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ನೀಟಾಗಿ ನಿಧಾನಕ್ಕೆ ಕರಿಬೇಕ್ರಿ. ನೀವು ಅವಸರ ಮಾಡಿ ಕರೆದ್ರಿ ಅಂತಂದೇಳಂದ್ರೆ ಇವು ಕ್ರಿಸ್ಪಿ ಆಗೋದಿಲ್ಲ, ಆಮೇಲೆ ಒಳಗಡೆ ಕೂಡ ಸರಿಯಾಗಿ ಕರಿಯೋದಿಲ್ಲ. ಯಾಕಂದ್ರೆ ಇದು ಅಂಚೆಲ್ಲ ಸ್ವಲ್ಪ ದಪ್ಪ ಇರ್ತೈತಲ್ರಿ, ನೀವು ನೀಟಾಗಿ ಎಲ್ಲನೂ ಕರಿಬೇಕು ನೋಡ್ರಿ. ಕರಿಯೋ ಪ್ರೊಸೆಸ್ ಭಾಳನ ಇಂಪಾರ್ಟೆಂಟ್. ನೀವು ಭಾಳ ಸಣ್ಣ ಇಟ್ಕೊಂಡ್ರೂ ಇದು ಸರಿಯಾಗಿ ಕರಿಯೋದಿಲ್ಲ ರೀ, ಭಾಳ ಜೋರು ಇಟ್ಕೊಂಡ್ರೂ ಇದು ಸರಿಯಾಗಿ ಕರಿಯೋದಿಲ್ಲ. ಅದಕ್ಕೆ ಉರಿನ ಜೋರ ಸಣ್ಣ ಜೋರ ಸಣ್ಣ ಮಾಡ್ಕೊಂತ ನೀಟಾಗಿ ಕರೀರಿ. ಈಗ ಕರಿದಿರುವಂಥ ಇದು ಚಂದ್ರಕಲಾ ಸ್ವೀಟ್ಗಳನ್ನು ನಾವು ಆಗಲೇ ಆಣ ಮಾಡಿ ಇಟ್ಕೊಂಡಿದ್ವಲ್ರಿ, ಅದಕ್ಕೆ ಹಾಕ್ಕೊಳ್ರಿ. ಆಣ ಏನಾದರೂ ತಣ್ಣಗಾಗಿತ್ತಪ್ಪ ಅಂದ್ರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ರಿ, ಯಾಕಂದ್ರೆ ಬಿಸಿ ಇರುವಂಥ ಆಣದೊಳಗನೆ ಇವನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಮೇಲೆಲ್ಲ ಒಂದು ಸ್ವಲ್ಪ ಆಣ ಹಾಕ್ಕೊಳ್ರಿ. ಚಂದಂಗ ಇದಕ್ಕೆಲ್ಲ ಆಣ ಹತ್ಕೋಬೇಕು ನೋಡ್ರಿ, ಅಂದ್ರೆ ಸ್ವೀಟ್ ಸ್ವೀಟಾಗಿ ಚಲೋ ಆಗ್ತವು. ನಾ ಆಗಲೇ ನಿಮ್ಗೆ ಹೇಳಿದ್ನಲ್ರಿ ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ರಿ ಅಂತ, ಯಾಕಂದ್ರೆ ಇನ್ನೊಂದು ಸಲ ನಾವು ಇದು ಆಣದೊಳಗೆ ಹಾಕ್ಕೊಂಡು ತಗೊಂತೀವಲ್ರಿ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಿದೆ ನೋಡಿರಿ. ಮ್ಯಾಲೊಂದು ಸ್ವಲ್ಪ ಪಿಸ್ತಾ ಉದುರಿಸ್ಕೊಂಡೇನಿ, ಬೇಕಿದ್ರೆ ಇನ್ನೊಂದು ಸ್ವಲ್ಪ ಮೇಲೆ ಕೇಸರ್ದು ಎಲೆ ಎಲೆಗಳನ್ನು ಬೇಕಿದ್ರೆ ಹಾಕ್ಕೋಬೋದು. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತವ್ರಿ, ಇಷ್ಟು ಕ್ರಿಸ್ಪಿಯಾಗಿರ್ತಾವಲ್ರಿ, ತಿನ್ನೋದಕ್ಕಂತೂ ಅದ್ಭುತವಾದಂಥ ಟೇಸ್ಟ್ ಆಗಿರ್ತೈತೆ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ನಮ್ಮ ಉತ್ತರ ಕರ್ನಾಟಕದ ಒಂದು ಸಾಂಪ್ರದಾಯಿಕ ರೆಸಿಪಿ ಚಂದ್ರಕಲಾ ಸ್ವೀಟ್ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟಿನಿ. ಅದ್ಭುತವಾದಂಥ ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ದೀಪಾವಳಿ ಹಬ್ಬಕ್ಕೆ ನೀವು ಕೂಡ ಟ್ರೈ ಮಾಡಿರಿ. Thank you, ನಮಸ್ಕಾರ.